ಸರ್ ನಮಸ್ತೆ ಸರ್ ನಮಸ್ತೆ ನಿಮ ಹೆಸರು ನಮಸ್ತೆ ಸರ್ ನಮಸ್ತೆ ಸರ್ ಇವತ್ತೇನು ಸರ್ ಟೊಮೆಟೊ ರೇಟ್ಲು ಟೊಮಾಟೋ ಏನು ಐವತ್ತು ನಿಮಿಷ ಇನ್ನೂರ ಎಂಬತ್ತು ರೂಪಾಯಿ ನಾಟಿ ಓಕೆ ಶೇಡು ಐವತ್ತು ನಿಂತ ಮೂವತ್ತು ಇನ್ನೂರ ನಲವತ್ತು ಇನ್ನೂರ ಐವತ್ತು ಸಾಫು ಶೇಡು ಓಕೆ ಇನ್ನೂರ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಶೇಡು ಎಷ್ಟು ನಮ್ಮದೇ ಇನ್ನೂರ ಎಪ್ಪತ್ತು ರೂಪಾಯಿ ಶೇಡು ಸರ್ ಇವಾಗ ಟೊಮಾಟೊ ರೇಟು ಕಡಿಮೆ ಆಗಿದೆ ಹೌದು ಸರ್ ಕಡಿಮೆ ಆಗಿದೆ ಕಾರಣ ಎಲ್ಲ ಕಡೆ ಟೊಮೆಟೊ ಬಂದಿದೆ ಮಳೆ ಇಲ್ಲ ಪಾರ್ಸಲ್ ಅವರು ಎಲ್ಲ ಹಬ್ಬಕ್ಕೆ ಊರು ಕೊಟ್ಟುಬಿಟ್ಟವ್ರೆ ಅದನ್ನಿಂಕ ಸರ್ ಸರ್ ಯಾವಾಗ ಬರ್ತಾರೆ ನೆಕ್ಸ್ಟ್ ಪಾರ್ಸಲ್ ಅವರು ಅದನ್ನು ಒಂದು ನಾಲ್ಕೈದು ದಿವಸ ಆಗ್ತದೆ ಸರ್ ಬರೋಣವರು ಎಲ್ಲ ಊರು ಬಿಟ್ಟವ್ರಿ ನಾಲ್ಕೈದು ದಿವಸ ಆತು ಬರೋದವರು ಓಕೆ ಅದರಿಂದ ಸ್ವಲ್ಪ ಡೌನು ವಾರ ಹೋಗ್ಬೇಕು ಸ್ವಲ್ಪ ಸರ್ ಇದೇ ರೇಟ್ಗಳನ್ನ ಇಷ್ಟು ದಿನ ಹೋಗುತ್ತೆ ಒಂದು ವಾರ ಇರ್ತದೆ ಸರ್ ಇದೇ ರೇಟ್ಗಳ ಆಮೇಲೆ ಜಂಪ್ ಆಮೇಲೆ ಜಂಪ್ ಆಗುತ್ತೆ ಸರ್ ಸರ್ ಅಕ್ಟೋಬರ್ ತಿಂಗಳಲ್ಲಿ ಟೊಮೆಟೊ ರೇಟ್ಲು ಕಡಿಮೆ ಆಗುತ್ತಾ ಜಾಸ್ತಿ ಆಗುತ್ತಾ ಜಾಸ್ತಿ ಆಗುತ್ತೆ ಸರ್ ಅವಾಗ ಮಳೆಯಾಗಿ ದೀಪಾವಳಿ ಮಳೆಯಾಗಿ ಓಕೆ ಸರ್ ನಿಮಗೆ ಪ್ರೆಸೆಂಟಿಗೆ ಕೋಲಾರ ಮಾರ್ಕೆಟ್ಗೆ ಯಾವ ವೆರೈಟಿ ಜಾಸ್ತಿ ಬರ್ತಿದೆ ಸರ್ ಸರ್ ಇದು ಸಾಹೋನ್ಯ ಬರೋದು ಜಾಸ್ತಿ ಓಕೆ ನಂಬರ್ ಒನ್ಗೆ ಸಾಹೋನ್ಯ ಇದು ಬರ್ತದೆ ಅದೆಲ್ಲ ಏನು ಅಷ್ಟು ಐಟಮ್ಗೆ ಅಷ್ಟು ಕ್ವಾಲ್ಟಿ ಬರ್ತಾ ಇಲ್ಲ ಸಾಹೋನ್ಯ ನಂಬರ್ ಒನ್ ಕ್ವಾಲ್ಟಿ ಚೆನ್ನಾಗಿ ಬರ್ತದೆ ಸರ್ ಈಗ ಕೋಲಾರ ಮಾರ್ಕೆಟ್ಗೆ ಯಾವ ಯಾವ ಏರಿಯಾಗಳಿಂದ ಮಾಲ್ ಬರ್ತಿದೆ ಸರ್ ಕೋಲಾರ ಇವಾಗ ಮೊಳಕುಶರು ತಪ್ಪಿಂತ ಶ್ರೀನಿವಾಸ ತಪ್ಪಿನಿಂತ ಮದ ಅನಂತಪುರ್ ಕ್ಯೂ ಆಕ ಯಾವ ಊರು ನಿಂತ ಬರೋದು ಜಾಸ್ತಿ ಲೋಕಲ್ ಏನಿಲ್ಲ ಸರ್ ಕಡೆ ಓಕೆ ಇಲ್ಲಿ ಲೋಕಲ್ ಅಲ್ಲ ಬಿಲ್ ಬಂದು ಸರಿಯಾಗಿ ಆಗಲ್ಲ ವೈರಸ್ ಜಾಸ್ತಿ ಕಾಯಿಲೆ ಕೋಲ್ಟಿ ಹೇಳೋ ಕೋಲ್ಟಿಗಳಿಲ್ಲ ಚೆನ್ನಾಗಿ ಐಟಮ್ಗಳು ಪಾಪ ಅವ್ರ ಬೆಳೆ ನಮ್ಮ ನಾಟಿ ಮಾಡ್ತಾರೆ ಏನು ಕ್ವಾಲಿಟಿ ಬರ್ತಾ ಇಲ್ಲ ಅಲ್ಲ ಬಿಂದಿಗೆ ಕಟ್ಟೆ ಬರ್ತಾ ಇದೆ ರೈತರೆಲ್ಲ ಸುಮ್ಮನೆ ಆಗಿರ್ಬೋದು ಏನು ಎಲ್ಲ ಬೇರೆ ಕಡೆನ ಚಲಕೆರೆ ಪಾವು ಪಾವುಗಡ ಚಲಕೆರೆ ಓಕೆ ಕಡೆ ಸ್ವಲ್ಪ ಬರ್ತಾ ಇದೆ ಬರ್ತದೆ ಬರ್ತಾ ಇದೆ ಎಲ್ಲ ಹತ್ತು ಕಡೆ ನಿಂಗೆ ಸರ್ ಇಲ್ಲಿ ಟೊಮೊಟೊ ಏನು ನಮ್ಮ ಕೋಲಾರ ಡಿಸ್ಟಿಕ್ ಕಡಿಮೆನೇ ಬೆಳೆದಿರೋದು ಏನು ಕ್ವಾಲ್ಟಿ ಇಲ್ಲ ಒಂದಿಲ್ಲ ಸರ್ ಇವಾಗ ನಮ್ಮ ರೈತರು ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ ಇವಾಗ ನಾಟಿ ಮಾಡಿದ್ರೆ ಹೆಂಗೆ ಹೇಳೋಕ್ಕಾಗಲ್ಲ ಸರ್ ಇವಾಗ ಇದು ಮಳೆಗಲ ಇದೆ ಇವಾಗ ಹತ್ತು ಕಡೆ ಮಹಾರಾಷ್ಟ್ರ ಗುಜರಾತ್ ಅದೆಲ್ಲ ಇತ್ತು ಟಮಾಟ ಅದು ಮಳೆ ಬೀಳ್ತಾ ಇದೆ ಅಂತ ಫುಲ್ಲಾಗಿ ಮಳೆ ಬಿದ್ದೆ ಅಂದರೆ ಸ್ವಲ್ಪ ಹೋದರೆ ರೈಜ್ ಆಗ್ತದೆ ಮತ್ತು ನಾಟಿ ಮಾಡ್ತಾವ್ರ ಜನ ರೇಟಿಗೆ ಬರ್ಬೋದು ಅನ್ನಿಸ್ತದೆ ಒಂದು ಸರ್ ತಮಿಳ್ನಾಡಾಗ ಸ್ವಲ್ಪ ಅದೇ ಟಮಟ ತಮಿಳ್ನಾಡಾಗ ಒಂದು ಮಳೆ ಬಿದ್ದರೆ ಅಂದರೆ ಹೋಗಿರ್ತದೆ ಟಮಟ ಓಕೆ ಆಮೇಲೆ ಸ್ವಲ್ಪ ರೈಜ್ ಆಗಿರ್ತದೆ ದೀಪಾವಳಿ ಸು ಜನಕ್ಕೆ ಓಕೆ ಮಳೆನೇ ಇಲ್ಲ ಸರ್ ತಮಿಳ್ನಾಡ ಹಾಂ ಸರ್ ಡೈಲಿ ಎಷ್ಟು ಬಾಕ್ಸ್ ತಗೋತೀರಾ ನಾವು ಡೈಲಿ ಒಂದುವರೆ ಸಾವಿರ ಎರಡು ಸಾವಿರ ಮೂರು ಸಾವಿರ ಹೆಂಗೆ ಕಾಯಿ ಹಣ್ಣು ಇದ್ದು ಹಂಗೆ ಚೆಕ್ ಇಲ್ಲೆಲ್ಲಿ ಕಳಿಸ್ತೀರಾ ಸರ್ ನಾವು ತಮಿಳ್ನಾಡು ಸರ್ ತಮಿಳ್ನಾಡೆಲ್ಲ ಕಳಿಸ್ತೀರಾ ಸರ್ ಈಗ ಜಾಸ್ತಿ ಕಳಿಸ್ತೀವಿ ಓಕೆ ಸರ್ ಕೋಲಾರ ಮಾರ್ಕೆಟಲ್ಲಿ ಟೊಮೆಟೊ ರೇಟ್ಗಳು ಯಾವಾಗ ಜಾಸ್ತಿ ಆಗುತ್ತೆ ಸರ್ ಅಕ್ಟೋಬರಲ್ಲ ಅಥವಾ ನವಂಬರಲ್ಲ ಡಿಸೆಂಬರ್ ಡಿಸೆಂಬರ್ ಹಾಂ ಹಾಂ ಜಂಪಾಗೋ ಮೂಮೆಂಟ್ ಇದೆ ಮುಂದಿನ ದಿನಗಳಲ್ಲಿ ಟೊಮೊಟೊ ರೇಟ್ ಜಾಸ್ತಿ ಆಗುತ್ತೆ ಹ್ಞೂ ಒಂದು ಅಂದಾಜಕ್ಕೆ ಎಷ್ಟು ಹೋಗ್ಬೋದು ಸರ್ ಹ್ಞೂ ಸ್ವಲ್ಪ ಕಮ್ಮಿ ಇದೀನೂರ ಸ್ವಲ್ಪ ಇವಾಗ ಹಾಂ ಕಡೆ ನಿಮಗೆ ಐಟಮ್ ಬರೋದು ಇವಾಗ ಕುರುಮ್ಗೊಂಡ ಜಾಸ್ತಿ ಸರ್ ಸರ್ಪುರ ಅದೇ ಜಾಸ್ತಿ ಎಲ್ಲ ಕಡೆನೂ ಅದಕ್ಕೆ ಸರ್ ನಿಮಗೆ ಪಾರ್ಸಲ್ಗೆ ಯಾವ ವೆರೈಟಿ ಬೇಕಾಗುತ್ತೆ ಸರ್ ಎಲ್ಲ ದ್ವಾರ ಬೇಕು ಸರ್ ದ್ವಾರ ಸರ್ ಹಾಂ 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 ಸ್ವಲ್ಪ ತೋರಿಸ್ರಿ ಯಾವ ಕ್ವಾಲಿಟಿ ಬೇಕು ಅಂತ

ಯಾಕಂದ್ರೆ ನಾರ್ತ್ ಇಂಡಿಯಲ್ಲಿ ಸ್ವಲ್ಪ ಟೊಮೊಟೊ ಅಲ್ಲಿ ಬಂದ್ಬಿಡ್ತು ಸರ್ ಈಗ ಸ್ಟಾರ್ಟ್ ಮಾಡಿದ್ದಾರೆ ಅವ್ರು ಸ್ವಲ್ಪ ಸ್ವಲ್ಪ ಸಾಂಪುಲ್ ಎಲ್ಲ ಬಂದಿದ್ದು ಅವ್ರಿಗೆ ನೋಡಿ ಕಡಿಮೆ ಆಗಿದ್ರು ತಮಿಳುನಾಡು ಅವರು ಪೂರ್ತಿ ಅಲ್ಲಿ ಬೆಳೀತಾ ಇದ್ರು ಸ್ವಲ್ಪ ಟೊಮೊಟೊ ಇರ್ತಾ ಇದ್ದಾವ ಅದಕ್ಕೆ ನಮ್ಮ ಕಡೆ ಟೊಮಕ ಟೊಮೊಟೊ ಸ್ವಲ್ಪ ಸೇಲ್ ಸೇಲ್ ಆಗಲ್ಲ ಸರ್ ಯಾರು ಅಲ್ಲಿ ಅಷ್ಟು ಇಷ್ಟ ಮಾಡ್ಕೊಂಡು ಬರಲ್ಲ ಎಲ್ಲ ಕಡೆ ಟೊಮೊಟೊ ಇರ್ತಾ ಇದ್ ಒಂದ್ ತಿಂಗ್ಳು ಹೋಗ್ಬೇಕು ಸರ್ ಒಂದ್ ತಿಂಗ್ಳ ಆದ್ರ ಮೇಲೆ ತಮಿಳು ಅವರು ತಮಿಳ್ನಾಡು ಅವರು ಬರ್ತಾರೆ ಸ್ವಲ್ಪ ಏನೋ ಒಂದು ಮುನ್ನೂರು ನಾನೂರು ಹೋಗ್ತಾ ಇದ್ರು ನೋಡಲಾ ಬಾ ಅವ್ರಿಗೆ ಬಂದಿದೆ ಅಂದ ಸ್ವಲ್ಪ ಇಲ್ಲಿ ಡಿಮ್ಯಾಂಡ್ ಆಗುತ್ತಲ್ಲ ಅದಕ್ಕೆ ಸ್ವಲ್ಪ ಆದರೆ ಇನ್ನೂ ಒಂದು ತಿಂಗ್ಳಿಗೆ ಇದೇ ಇರುತ್ತೆ ಹಾಂ ಈ ತಿಂಗಳು ಸ್ವಲ್ಪ ಇದೇನೆ ಇದೇ ರೇಂಜು ನಡ್ತಾಯಿದೆ ಸರ್ ಇನ್ನೂರು ಟು ಮುನ್ನೂರು ಬರೆ ನಡೀತಾಯಿದೆ ಮಾಮೂಲಿ ಏನೋ ಅವ್ರು ಬಂದಿದೆ ಅಂದ ಸ್ವಲ್ಪ ಇನ್ನೂರೈವತ್ತು ಅಲ್ಲಿಂದ ಐನೂರು ಬರೆ ಹೋಗ್ತಾ ಇದ್ದೆ ಹಾಂ ಅಷ್ಟೇ ಸರ್ ಡೈಲಿ ಎಷ್ಟು ಬಾಕ್ಸ್ ತಗೊಂತೀರಾ ಸರ್ ನಾನು ಅಂತ ಎರಡು ಸಾವಿರಲಿಂದ ಏಳು ಸಾವಿರ ಬಾಕ್ಸ್ ಬರ್ತಾ ಇದ್ದಾರೆ ಹಾಂ ಹಾಂ ಓಕೆ ಸಿ ಡಿಪೆಂಡರ್ ಸೀಸನ್ ಮೇಲೆ ಹಾಂ ಸೀಸನ್ ಅಂತ ಮಾಮೂಲಿ ರೆಗ್ಯುಲರಾ ಐದು ಆರು ಗಾಡಿ ಇರ್ತಾ ಇದೆ ಸರ್ ತಮಿಳುನಾಡು ಆಂಧ್ರ ಕೇರಳ ಎಲ್ಲ ಕಡೆ ನಮ್ಮ ಕಡೆ ಮೈನ್ ತಮಿಳ್ನಾಡೇ ತಮಿಳ್ನಾಡು ಕೇರಳ ಸರ್ ಆಂಧ್ರ ಕಡೆ ಡಿಮಾಂಡ್ ಇರೋ ಟೈಮ್ ನಾನು ಕಳಿಸ್ತೇನೆ ಅವ್ರದ್ದು ಸ್ವಲ್ಪ ಈಗ ಇರ್ತದೆ ನಡೀತಾ ಇದೆ ಅವ್ರದ್ದು ಕಾಲ ಇತ್ತು ಅಂದ್ರೆ ನಮ್ಮ ಕಡೆ ಬರೀ ಬರಬೇಕು ಕೋಲಾರ ಪ್ರತಿಯೊಂದು ವರ್ಷನೂ ಟೊಮಾಟೋ ಇರ್ತಾ ಇದೆ ಸರ್ ಯಾವತ್ತೂ ಟೊಮೊಟೊ ಇಲ್ಲ ಅಂದ್ರೆ ಇಲ್ಲ ಯಾವ ಊರಲ್ಲಿ ಟೊಮೊಟೋ ಇಲ್ಲ ಅಂದ್ರೂ ಕೂಡ ಕೋಲಾರಲ್ಲಿ ಇರ್ತಾ ಇದೆ ಅದಕ್ಕೆ ಇವಾಗ ವರ್ಷ ಪ್ರತಿಯೊಂದು ವರ್ಷ ನನಗೆ ಒಂದು ಆರು ಗಾಡಿ ಐದು ಗಾಡಿ ಇರ್ತಾ ಇದ್ದು ಮಾಮೂಲಿ ನಡೀತಾ ಇದ್ದಾರೆ ಸರ್ ಈಗ ಪ್ರೆಸೆಂಟ್ ಕೋಲಾರ ಮಾರ್ಕೆಟ್ಗೆ ಯಾವ ಯಾವ ಏರಿಯಾಗಳಿಂದ ಮಾಲ್ ಬರ್ತಿದೆ ಸರ್ ಚಲಕರೆ ಜಾಸ್ತಿ ಬರ್ತಾ ಇದೆ ಇಲ್ಲಿ ಲೋಕಲ್ ಅಲ್ಲಿ ಟೊಮೆಟೊ ಅಷ್ಟು ಬರಲ್ಲ ಲೋಕಲ್ ಟೊಮೆಟಲ್ ಕಡಿಮೆ ಲೋಕಲ್ ಎಲ್ಲ ಬೆಳೆತಾ ಇದು ಸ್ವಲ್ಪ ಹೋಗ್ತಾ ಇದೆ ಬೆಳೆತಾ ಇದು ಎರಡು ವರ್ಷದಿಂದ ಪಾಪ ಇಲ್ಲಿಂದ ಕೋಲಾರ್ನಲ್ಲಿ ಸ್ವಲ್ಪ ಟೊಮೆಟೊ ಕಡಿಮೆನೆ ಸರ್ ಇಲ್ಲಿಂದ ಒಂದು ಇನ್ನೂರು ಕಿಲೋಮೀಟರ್ ನೂರು ಕಿಲೋಮೀಟ್ರ್ ಆಚೆ ಕಡೆಯಿಂದ ಟೊಮೆಟೊ ಬರ್ತಾ ಇದೆ ಮೇನ್ ಚಲಕರೆ ಕ್ವಾಲಿಟಿ ಚೆನ್ನಾಗಿತ್ತು ನಡೀತಾ ಇದೆ ಅದಕ್ಕೋಸ್ಕರ ಡಿಮಾಂಡ್ ಜಾಸ್ತಿ ಕೋಲಾರ ಮಾರ್ಕೆಟ್ ಇಂದ ಯಾವ ಯಾವ ಕಡೆ ಹೋಗ್ತಿದೆ ಪಾರ್ಸಲ್ ಸರ್ ಪಾರ್ಸೆಲ್ ಬೇಕಂದ್ರೆ ಇದಕ್ಕೆ ಕಲ್ಕಡ ಹೋಗ್ತಾ ಇದೆ ಸರ್ ಕಲ್ಕಡ ರಾಜಸ್ಥಾನ ಡೆಲ್ಲಿ ನಾರ್ತ್ ಇಂಡಿಯಾ ಮೋಸ್ಟ್ಲಿ ಈಗ ನಡೀತಾ ಇದೆ ನಾರ್ತ್ ಇಂಡಿಯಾ ಜಾಸ್ತಿ ನಡೆದಾ ಇದೆ ಸರ್ ಇನ್ನೂ ಜಾಸ್ತಿ ನಡೀತಾ ಇದೆ ನಾರ್ತ್ ಇಂಡಿಯಲ್ಲಿ ನಡೆತಾಯಿದೆ ಸರ್ ಓಕೆ ಸರ್ ನಿಮಗೆ ಯಾವ ಥರ ಕ್ವಾಲಿಟಿ ಇದ್ದರೆ ಟೊಮೆಟೊ ರೇಟ್ ಒಳ್ಳೆ ರೇಟ್ ಹೋಗುತ್ತೆ ತೋರಿಸ್ತೀರಾ ಸರ್ ನಮ್ಗೆ ಬೇಕಂದ್ರೆ ಮುಕ್ಕಾಲ್ ಮುಕ್ಕಾಲ್ ಕಲರ್ ಟೈಪ್ ಇರ್ಬೇಕು ಸರ್ ಜಾಸ್ತಿ ಅನ್ನೂ ಬೇಡ ಜಾಸ್ತಿ ಹಸಿ ಕಾಯಿನೂ ಬೇಡ ನಾರ್ಮಲ್ ಮುಕ್ಕಾಲ್ ಕಲರ್ ನಡೀತಾ ಇದೆ ಏನಾ ಈ ಬಿಸಿಲ್ಕು ಸ್ವಲ್ಪ ಅದು ಸಂಜೆ ಹೋಗ ನಾಳೆ ಸೇಲ್ ಮಾಡೋಕೆ ಕಲರ್ ಬಂದ್ಬಿಡುತ್ತೆ ಸ್ವಲ್ಪ ನೀಟಿಗೆ ಇರ್ತಾ ಇದೆ ಇಂಥ ಕಲರ್ ಇರ್ತಂದ್ರೆ ಸಾಕು ಸರ್ ಬೆಸ್ಟ್ ಒಳ್ಳೆ ರೇಟ್ ಆಗುತ್ತೆ ಹೌದು ಸರ್ ಮತ್ತು ಕೋಲಾರ್ ಮಾರ್ಕೆಟಲ್ಲಿ ಯಾವಾಗ ರೇಟು ಟೊಮೆಟೊ ರೇಟ್ ಜಾಸ್ತಿ ಆಗುತ್ತೆ ಸರ್ ಇನ್ನೂ ಒಂದು ತಿಂಗಳು ಸ್ವಲ್ಪ ಇದೇ ರೇಂಜ್ ನಡೀತಾ ಇದೆ ಸರ್ ಒಂದು ತಿಂಗಳು ಆದ್ರ ಮೇಲೆ ಹೇಳೋಕ್ಕಾಗುತ್ತೆ ಒಂದು ತಿಂಗಳು ಆದ ಮೇಲೆ ಏನೋ ತಮಿಳುನಾಡು ಅವ್ರು ಬಂದಿದೆ ಅಂದ್ರೆ ಸ್ವಲ್ಪ ರೇಟ್ ಜಾಸ್ತಿ ಹೋಗ್ತಾ ಇದೆ ಸರ್ ಇವಾಗ ನಮ್ಮ ರೈ ಟೊಮೆಟೊ ರೈತರು ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ ನಾಟಿಗೆ ಡಿಮಾಂಡ್ ಜಾಸ್ತಿ ಸರ್ ನಾಟಿನೇ ಅದು ಜಾಸ್ತಿ ಖರೀದಿ ಮಾಡ್ತಾರೆ ಸೀಡ್ಸ್ ಅಷ್ಟೇ ನಾರ್ತ್ ಇಂಡಿಯಾ ಅವರು ಜಾಸ್ತಿ ಮಾಡಲ್ಲ ಅಷ್ಟೇ ನಾಟಿ ಟೂ ಹಂಡ್ರೆಡ್ ಪರ್ಸೆಂಟ್ ಓನ್ಲಿ ಸೀಡ್ಸು ಯಾಕಂದ್ರೆ ಆರ್ಡ್ರಕ್ಕೆ ಬೇಕಂದ್ರೆ ಇದು ಆರ್ಡ್ರಕ್ಕೆ ಹೋಗಲ್ಲ ಸರ್ ಇದೆಲ್ಲ ಒಂದು ಒಂದು ಮ್ಯಾರೇಜ್ ಮದುವೆ ಹೋಟ್ಲಕ್ಕೆ ಇದಕ್ಕೆ ಮಾತ್ರ ಕೇಳ್ತಾರೆ ಮೋಸ್ಟ್ಲಿ ವಿಲೇಜ್ನಲ್ಲಿ ಅಂದರೆ ಚಿಕ್ಕ ಚಿಕ್ಕ ಅಂಗಡಿನೆಲ್ಲ ಹೋಗೋದು ನಾಟಿನೇ ಹೋಗ್ತಾ ಇದೆ ಸರ್ ಇವಾಗ ನಮ್ಮ ಟೊಮೆಟೊ ರೈತರು ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ ಸರ್ ಇಲ್ಲ ಸರ್ ಈಗ ಉಳಿತ ಅಂದ್ರೆ ಏನು ಅಷ್ಟು ರೇಟ್ ಜಾಸ್ತಿ ಹೋಗಲ್ಲ ಜಾಸ್ತಿ ಹೋಗಲ್ಲ ಈಗ ಉಳಿಬಾರ ಯಾಕಂದ್ರಪ್ಪ ಈ ಮೂರು ವರ್ಷದಿಂದ ರೈತರು ತುಂಬಾ ಬಾಧೆಗಳಾಯ್ತು ಸರ್ ಕೊರೋನಾ ಯಾರಿಗೂ ಏನು ಬಂದಿಲ್ಲ ಪಾಪ ಅವ್ರೂ ತುಂಬಾ ಲಾಸ್ ಆಯ್ತು ರೈತರುಗೂ ಅವ್ರು ಎಷ್ಟು ಉಳಿದು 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 ರೇಟ್ ಬರ್ಬೇಕು ಬರ್ತಾ ಒಂದ್ ದಿವಸ ಹೋಗ್ತಾ ಇದ್ದ ಒಂದ್ ದಿವಸ ಕಡಿಮೆ ಆಯ್ತು ಒಂದ್ ದಿವಸ ಹೋಗ್ತಾ ಇದ್ ದಿವಸ ಕಡಿಮೆ ಆಯ್ತು ಇಲ್ಲಿ ಜಾಸ್ತಿ ನಡೆಯುತ್ತೆ ನೀವು ಗೆ ನಾಟಿ ಜಾಸ್ತಿ ಪ್ರಿಫರ್ ಮಾಡ್ತೀರಾ ನಾಟಿನೇ ನಾಟಿನೇ ಜಾಸ್ತಿ ಹೋಗ್ತಾ ಇತ್ತು ಮತ್ತೆ ರೀಸನ್ ಬೇಕಂದ್ರೆ ಈ ಚಿಲ್ಡ್ರೆ ಫಿಲ್ಟರ್ ಅಂಗಡಿನಲ್ಲಿ ನಾಟಿನೇ ಜಾಸ್ತಿ ನಾಟಿ ಸ್ವಲ್ಪ ಹುಲಿ ತರ ಇರ್ತಾ ಇದ್ದು ಸೀಡ್ಸ್ ಸ್ವಲ್ಪ ಸ್ವೀಟ್ ತರ ಇರ್ತಾ ಇದ್ದು ಬೇಕಾದ್ರೆ ಹುಲಿ ತರ ಇರೋದ್ರೆ ಜಾಸ್ತಿ ಸೇಲ್ ಮಾಡ್ತಾರೆ ಇದು ಏನೋ ಆರ್ಡರ್ ಏನೋ ರಸ ಈ ತರ ಮ್ಯಾರೇಜಿಗೋ ಮದುವೆಗೋ ಇಲ್ಲ ಬೇರೆ ಯಾರನ್ನ ಹೋಟೆಲ್ಗೋ ಈ ಡೆಕೋರೇಷನ್ ಮಾಡಕ್ಕೆ ಯಾಕೆ ಒಬ್ಬೊಬ್ಬರಿಗೆ ಬೇಕಾದ್ರೆ ಸೀಡ್ಸ್ ಇರ್ತಾ ಹೋಗ್ತಾರೆ ಸರ್ ಈಗ ಪ್ರೆಸೆಂಟ್ ಕೋಲಾರ್ ಮಾರ್ಕೆಟ್ಗೆ ಯಾವ ವೆರೈಟೀಸ್ ಬರ್ತಿದೆ ಹೇಳಕ್ಕಾಗುತ್ತೆ ನಾಟಿ ಸೀಡ್ಸ್ ಇದು ಎರಡನೇ ಬರ್ತಾ ಇದೆ ಜಾಸ್ತಿ ಬರ್ತಿದೆ ಸರ್ ಸಾಗು ಬಂದಿದ್ದು ಅಷ್ಟು ರೇಟ್ ಹೋಗಲ್ಲ ಅಂದ್ರೆ ಅಲ್ಲಿ ನಿಲ್ಸ್ಬಿಟ್ಟಿದ್ದಾರೆ ಬಾಗು ಅಷ್ಟು ಹೋಗಲ್ಲ ಸರ್ ಬಾಗು ಬಂದು ದಪ್ಪ ಇರ್ತಾ ಇದೆ ಕ್ವಾಲಿಟಿ ಇರಲ್ಲ ಒಂದ್ ದಿವಸ ಎರಡು ದಿವಸ ಆದ್ರ ಮೇಲೆ ಸ್ವಲ್ಪ ಅದೆಲ್ಲ ಒಂಥರ ನೀರು ಬಂದ್ಬಿಡ್ತು ಅಷ್ಟು ಹೋಗಲ್ಲ ಸಾಗುನೇ ಬೆಸ್ಟ್ ಸರ್ ಸಾಗುನೇ ಜಾಸ್ತಿ ನಡತಾ ಇದ್ದೀನಿ ಅಣ್ಣ ಈಗ ಉಳಿಯೋಕೆ ಸ್ವಲ್ಪ ದಿಗ್ಲು ಅವರು ಸಾಗು ಜಾಸ್ತಿ ಖರ್ಚಿಗೆ ಆಗುತ್ತೆ ரத்தருக்கு அவரு ஹர்ச்சிக்கு மாதிரி பண்டல மாதிரி திருகி இல்லை சேல்வாகல அவருக்கு தான் பாதைகளாயிரு சார் அதுக்கே எல்லாம் அங்கங்கே நினைச்சி ஓகே சார் தேங்க் யூ சார்